ನಮಸ್ತೆ, ನಾನು ಈ ದಿನ ಲವ್ ಮ್ಯಾರೇಜ್ ಅಥವಾ ಪ್ರೇಮ ವಿವಾಹ ಅಥವಾ ಅರೇಂಜ್ಡ್ ತಂದೆ ತಾಯಿ ನಿಶ್ಚಯ ಮಾಡಿದ ಹುಡುಗಿಯ ಜೊತೆ ಮದುವೆ ಆಗುತ್ತೋ ಇಲ್ಲವೋ ಎಂದು ತಿಳಿಸುತ್ತೇನೆ. ನಿಮ್ಮ ಜಾತಕದಲ್ಲಿ ಶುಕ್ರ, ಬುಧ, ಚಂದ್ರ, ರಾಹು ಬಲ್ಯಾಳರಿರಬೇಕು, ಹಾಗಾದರೆ ಆಗುತ್ತದೆ. ಅಥವಾ ಆರು ಐದು ಎರಡು ನಾಲ್ಕು ಒಂಬತ್ತು ಡೇಟ್ಗಳಲ್ಲಿರಬೇಕು. ಎಲ್ಲರಿಗೂ ಆಗುತ್ತದೆ ಎಂದು ಇಲ್ಲ, ಸ್ವಲ್ಪ ಜಾತಕ ನೋಡಿಕೊಂಡು ಮದುವೆ ಆಗಬಹುದು. ಹುಡುಗ ಅಥವಾ ಹುಡುಗಿಯ ಜಾತಕದಲ್ಲಿ ಲಗ್ನ ಅಂದರೆ ಒಂದನೇ ಮನೆ, ಒಂದನೇ ಮ ಲಗ್ನ ಜಾತಕ ನೋಡಿಕೊಳ್ಳಿ. ಒಂದನೇ ಮನೆಯಲ್ಲಿ ನಾನು ಹೇಳಿದ ಕಾಂಬಿನೇಷನ್ ಇರಬೇಕು ಅಥವಾ ದೃಷ್ಟಿ ಇರಬೇಕು. ಐದು ಏಳು ಎಂಟು ಹನ್ನೆರಡು ಮನೆಗಳಲ್ಲಿ ಶುಕ್ರ ಚಂದ್ರ ಇರಬೇಕು ಅಥವಾ ಶನಿ ಮಂಗಳ ಒಟ್ಟಿಗಿರಬೇಕು. ಶನಿ ಶುಕ್ರ, ಶನಿ ಚಂದ್ರ ಅಥವಾ ಚಂದ್ರ ರಾಹು ಒಟ್ಟಿಗಿದ್ದು ಅಥವಾ ಒಬ್ಬರಿಗೊಬ್ಬರು ದೃಷ್ಟಿ ಬೀರುತ್ತಿದ್ದರೆ ಪ್ರೇಮ ವಿವಾಹ ಆಗಬಹುದು. ಇದು ಇಲ್ಲದೇ ಇದ್ದರೆ ಅರೇಂಜ್ ಮ್ಯಾರೇಜ್ ಆಗುತ್ತದೆ. ಸ್ವ ಗೋತ್ರ ಅಂದರೆ ಒಂದೇ ಥರದ ಗೋತ್ರ ಇರಬಹುದು, ಇರಬಾರ್ದು. ಅಣ್ಣ ತಂಗಿ ಇದ್ದ ಹಾಗೆ ಅವ್ರಿಗೆ ಮೂಲ ಪುರುಷ ಒಬ್ಬರೇ ಇರ್ತಾರೆ, ಹಾಗಾಗಿ ರಕ್ತ ಒಂದೇ ಇರುತ್ತದೆ. ಇದರಿಂದ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ನಾಡಿನೂ ಒಂದೇ ಇರಬಾರ್ದು, ಏಕನಾಡಿ ದೋಷ ಬರುತ್ತದೆ. ಯಾಕೆಂದರೆ ವಾತ ಪಿತ್ತ ಕಫ ಪ್ರಕೃತಿ ಇರುತ್ತದೆ. ಆದ್ಯನಾಡಿ ಇದು ವಾತ ಪ್ರಕೃತಿಯಾಗಿರುತ್ತೆ, ಮಧ್ಯನಾಡಿ ಪಿತ್ತ ಪ್ರಕೃತಿ, ಅಂತ್ಯನಾಡಿ ಕಫ ಪ್ರಕೃತಿ ಇರುತ್ತದೆ. ಒಂದೇ ನಾಡಿ ಆದರೆ ಒಂದೇ ಥರ ಪ್ರಕೃತಿ ಗುಣ ಬರುತ್ತದೆ. ಇದರಿಂದ ಸಂತತಿಗೆ ಮಾರಕ ಆಗುತ್ತದೆ. ಸಂತತಿ ಕಡಿಮೆ ಆಗಬಹುದು, ತಡವಾಗಿ ಆಗಬಹುದು ಅಥವಾ ಅಂಗವಿಕಲ, ಬುದ್ಧಿಮಾಂದ್ಯ ಹುಡು ಮಕ್ಕಳುಗಳು ಹುಟ್ಟಬಹುದು. ಹಾಗಾಗಿ ಪಾಸಿಟಿವ್ ಪ್ಲಸ್ ನೆಗೆಟಿವ್ ಇದ್ದರೆ ಒಳ್ಳೆಯದು. ಅಂದರೆ ಪಾಸಿಟಿವ್ ಪಾಸಿಟಿವ್ ಅಥವಾ ನೆಗೆಟಿವ್ ನೆಗೆಟಿವ್ ಇದರಿಂದ ಶಕ್ತಿ ಉತ್ಪನ್ನವಾಗುವುದಿಲ್ಲ. ಹಾಗಾಗಿ ಸ್ವಗೋತ್ರ ಅಥವಾ ಏಕನಾಡಿ ದೋಷ ಇರೋದ್ರಿಂದ ಆ ಥರ ಮದುವೆ ಆಗದಿರುವುದೇ ಒಳ್ಳೆಯದು.